ಹಲೋ ಫ್ರೆಂಡ್ಸ್, Rekha Prapanchaಕ್ಕೆ ಸ್ವಾಗತ. ಇವತ್ತು ನಾನು ಈ ಫಾಯರ್ ಏರಿಯಾವನ್ನು ಸ್ವಲ್ಪ ನೀಟ್ ಆ್ಯಂಡ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಆ್ಯಕ್ಚುಲಿ 3 ಸ್ಟೆಪ್ಪು. ಫಸ್ಟ್ ಆಫ್ ಆಲು ಏನು ಡಿಕ್ಲಟರ್ ಮಾಡ್ಕೋಬೇಕು, ಆಮೇಲೆ ಇದನ್ನು ಕ್ಲೀನ್ ಮಾಡಿಸ್ಬೇಕು, ಆಮೇಲೆ ಬ್ಯೂಟಿಫಿಕೇಷನ್ ಮಾಡಿಸ್ಬೇಕು. ಸೊ ಇಲ್ಲಿ ಒಂದು ಚಪ್ಪಲಿ ಸ್ಟ್ಯಾಂಡ್ ಇದೆ, ಒಂದು ಇನ್ವರ್ಟರ್ ಸ್ಟ್ಯಾಂಡ್ ಇದೆ. ಸೊ ಅವೆರಡೂ ಕೂಡ ಬೇರೆ ಬೇರೆ ಟೈಮಲ್ಲಿ, ಅಂದರೆ ಚಪ್ಪಲಿ ಸ್ಟ್ಯಾಂಡ್ ಏನಿದೆ ಇದು ಪ್ರೀವಿಯಸ್ ಓನರ್ದಿತ್ತು. ನಾವು ಈ ಮನೆಯನ್ನು ಬೈ ಮಾಡಿದಾಗ ಅವರು ಅದು ವಿತ್ ಫರ್ನಿಚರ್ ಕೊಟ್ಟರು. ಆಮೇಲೆ ಇನ್ವರ್ಟರ್ ಸ್ಟ್ಯಾಂಡು ನಮ್ಮದು. ಸೊ ಅದರ ಸೈಜ್ಗಳು ಬೇರೆ ಬೇರೆ ಇದ್ದಾವೆ. ಅಲ್ಲದೆ ಈ ಕಲರ್ ಇದೆ ಅಲ್ವಾ, wooden colour, I am tired of it. So ನಾನು ಒಂದು ಇವೆರಡು ಫರ್ನಿಚರನ್ನು ಕಲರ್ ಮಾಡಬೇಕು, ಇಲ್ಲ ಬೇರೆ ಏನಾದರೂ ಟೆಂಪ್ರರಿ ಮಾಡಬೇಕು, ನೋಡೋಣ. ಈಗ ಈ ಶೂ ಸ್ಟ್ಯಾಂಡ್ ಇದೆ ಅಲ್ವಾ, ಇದ್ರ ಒಳಗಡೆ ಹೆಂಗಿದೆ ಹೆಂಗಾಗಿದೆ ನೋಡಿ ಪರಿಸ್ಥಿತಿ. ತುಂಬ ಸಮಯ ಆಯಿತು ಇದನ್ನು ಡಿಕ್ಲಟರ್ ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ, ಈ ರೀತಿಯಾಗಿದೆ. ಸೊ ಆಲ್ರೆಡಿ ಒಂದು ಚಪ್ಪಲಿ ಒಂದು ಶೂ ಹೊರಗಡೆನೇ ಇದೆ, ಜಿಮ್ ಬ್ಯಾಗ್ ಹೊರಗಡೆನೇ ಇದೆ. ಸೊ ಒಳಗಡೆ ಜಾಗ ಇದ್ದರೂ ಕೂಡ ಒಳಗೆ ಇಡ್ತಾ ಇಲ್ಲ, ಹೊರಗೆ ಇಡ್ತಾ ಇದ್ದಾರೆ. ಸೊ ಇದೆಲ್ಲ ಸರಿ ಮಾಡಬೇಕು ಈಗ. ಅಲ್ಲದೆ ಸ್ವಲ್ಪ ನನಗೆ ಈ ಸೈಡ್ ಗ್ರೀನರಿ ಏನಿದೆ ಅಲ್ಲ, ಆರ್ಟಿಫಿಷಿಯಲ್ ಗ್ರೀನ್ ಪ್ಲ್ಯಾಂಟ್ಸ್ ಎಲ್ಲ, ಅದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಆಯಿತು ಅನಿಸುತ್ತೆ ನೋಡಿ. ನಾನು ಮಾಡಿರೋ ಸ್ಟ್ಯಾಂಡು ಆ್ಯಕ್ಚುಲಿ ಆ ಪ್ಲ್ಯಾಂಟ್ ಇದೆ ಅಲ್ಲ ಆರ್ಟಿಫಿಷಿಯಲು, ಅದರದ್ದೇ ಏನು ಬಾಕ್ಸ್ ಆಗಿತ್ತು ಅದು. ಈ ರೀತಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಕ್ಕದಲ್ಲಿ ಕಾಣ್ತಾ ಇರೋ ಒಂದು ಹ್ಯಾಂಗಿಂಗು ಇದು ಕಾಣತ್ತಲ್ಲ, ಅದು ಸ್ವಲ್ಪ ಎಕ್ಸ್ಟ್ರಾ ಆಯ್ತೇನೋ ಅನಿಸುತ್ತೆ ನನಗೆ. ನಾರ್ಮಲ್ಲಾಗಿ ನೋಡುವಾಗ ಹಂಗನ್ಸತ್ತೆ, ಬಟ್ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಎಲಿಮೆಂಟ್ಸ್ ಜಾಸ್ತಿ ಇದ್ರೇ ಒಳ್ಳೆಯದು. ನೋಡೋಣ, ಅದನ್ನು ತೆಗೆಯೋಣ ಅಂತ ಅಂದ್ಕೋತಾ ಇದ್ದೀನಿ. ಈಗ ನಾನು ಈ ಚಪ್ಪಲಿ ಸ್ಟ್ಯಾಂಡಲ್ಲಿ ಏನಿದೆ, ಅದರಲ್ಲಿ ಏನು ಬೇಕು ಏನು ಬೇಡ ಅನ್ನೋದನ್ನು ನೋಡ್ತಾ ಇದ್ದೀನಿ. ಶೂಸೆಲ್ಲ ಎಲ್ಲರನ್ನೂ ಕೇಳಿನೇ ಡಿಸ್ಕಾರ್ಡ್ ಮಾಡೋದು ಏನೋ ನೋಡಬೇಕು. ಬೇರೆ ಐಟಮ್ಸ್ ಏನಿದೆ ಅಂತ ನೋಡ್ತಾ ಇದ್ದೀನಿ. ಈಗ ನೋಡಿ, ವೈಟ್ ಶೂ ಪಾಲಿಶ್ ಸಿಕ್ಕಿದೆ ಅದರೊಳಗೆ. ಸೊ ವೈಟ್ ಶೂವನ್ನು ಯೂಸ್ ಮಾಡದೆ 2 ವರ್ಷ ಆಯಿತು. ನನ್ನ ಮಗ 10th ಮುಗಿಸಿ, ಚಿಕ್ಕವನು 10th ಮುಗಿಸಿ ಆಲ್ರೆಡಿ 2 ಇಯರ್ಸ್ ಕಳೆದು ಹೋಗಿದೆ. ಸೊ ವೈಟ್ ಶೂ ಯೂಸೇ ಮಾಡಿಲ್ಲ, ಬಟ್ ಸ್ಟಿಲ್ ಆ ಪಾಲಿಶ್ ಇನ್ನೂ ಅಲ್ಲೇ ಬಿದ್ದಿದೆ. ಅದ್ರ ಜೊತೆ ಹಾಗೆ ಬ್ಲ್ಯಾಕ್ ಶೂ ಪಾಲಿಶ್ ಕೂಡ ಒಂದೆರಡು ಬ್ರಷ್ಷು ಅದು ಇದು ಹಳೇದು ಅವೆಲ್ಲ ಅದರೊಳಗೆ ಇತ್ತು, ಅವೆಲ್ಲವನ್ನು ಕೂಡ ಡಿಸ್ಕಾರ್ಡ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಆ್ಯಕ್ಚುಲಿ ಇದು ಒಳಗಡೆ ಏನು ವೈಟ್ ಇದೆ ಅಲ್ವಾ, ಹೆಂಗಾಗಿದೆ ಅಂತ. ಈ ಕಬರ್ಡ್ ಒಳಗಡೆ ಹೇಗೆ ಡಸ್ಟ್ ಆಗುತ್ತೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಎನಿವೇ, ಇದನ್ನು ಇವತ್ತು ಕ್ಲೀನ್ ಮಾಡಿಸ್ತೀನಿ. ನಮ್ಮ ಮೇಡ್ ಬರ್ತಾರಲ್ವ, ಅವ್ರಿಗೆ ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ. ಬಟ್ ನನಗೆ ಆಶ್ಚರ್ಯ ಆಗ್ತಾಯಿದೆ ಹೆಂಗೆ ಇಷ್ಟೊಂದು ಗಲೀಜಾಗಿದೆ ಅಂತ. ಹೀಗೆ ಮನೆಯಲ್ಲಿ ಏನು ಮೂಲೆ ಮೂಲೆಯಲ್ಲಿ ಎಲ್ಲಿ ಗಲೀಜಿದೆ ಹೇಳೋಕ್ಕಾಗಲ್ಲ. ಸೊ ಇದು ಆಫ್ಟರ್ ಸಮ್ ಟೈಮ್ ಕ್ಲೀನಿಂಗ್ ಮುಗಿದಿದೆ. ಆ್ಯಕ್ಚುಲಿ ಅವರು ಕ್ಲೀನ್ ಮಾಡಿ ಹೋಗಿದ್ದಾರೆ.
ಈಗ ನಾನು ಮತ್ತು ಯಾವುದು ಬೇಕು ಯಾವುದು ಬೇಡ ಅಂತ ಜೋಡಿಸ್ಕೋಬೇಕಷ್ಟೇ. ಇಷ್ಟು ಕ್ಲೀನ್ ಮಾಡಿದರೂ ಕೂಡ ನೋಡಿ ಕೆಲವು ಕಲೆ ಹೋಗೇ ಇಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಅದೆಲ್ಲ ಶೂ ಪಾಲಿಶಿದ ಕಲೆ ಅನ್ಕೋತೀನಿ. I don't know, ನೋಡೋಣ ಅದು ಏನು ಮಾಡ್ಬೋದು ಅಂತ. ಫುಲ್ ಇದನ್ನು ಪೇಂಟ್ ಮಾಡೋದಂತೂ ಸದ್ಯಕ್ಕೆ ಆಗಲ್ಲ, ಹೈಡ್ ಮಾಡ್ಬೋದಾ ಅಂತ ನೋಡಬೇಕಷ್ಟೇ. ಸ್ವಲ್ಪ ಬ್ಯೂಟಿಫಿಕೇಷನ್ ಮಾಡಬೇಕು. ಸೊ ನಾನಿಲ್ಲಿ ಈಗ ಕ್ಯಾಮ್ರಾ ಸೆಟ್ ಮಾಡಿಕೊಂಡೆ, ಇದರೊಳಗೆ ಏನೇನು ಇಡಬೇಕು ಅಂತ ನೋಡ್ತೀನಿ ಈಗ. ಯಾಕೆಂದರೆ ಆಗಾಗ ಡಿಕ್ಲಟರ್ ಮಾಡಲಿಲ್ಲ ಅಂದರೆ ಮನೆ ಹೀಗೆ ಆಗುತ್ತೆ. ಬಟ್ ಏನು ಗೊತ್ತಾ, ಒಂದು ಕಡೆ ಫೋಕಸ್ ಮಾಡಿದರೆ ಮತ್ತೊಂದು ಕಡೆ ಇದಾಗಿರುತ್ತೆ. ಸೊ ರೆಗ್ಯುಲರ್ ಟೈಮ್ ಟೇಬಲ್ ಇಟ್ಕೊಂಡು ಮಾಡೋದು ಒಳ್ಳೆಯದು. ಬಟ್ ನಾನು ಕೂಡ ಅಷ್ಟೊಂದು ಆರ್ಗನೈಸ್ಡ್ ಅಲ್ಲ, ಕನ್ಫೆಸ್ ಮಾಡ್ತೀನಿ. ಸ್ವಲ್ಪ ಬಿಟ್ಬಿಡ್ತೀನಿ, okay it's okay it's okay ಅಂದ್ಕೊಂಡು ಸುಮ್ಮನೆ ಇದ್ಬಿಡ್ತೀನಿ. <laughs> ಅದು ಕೂಡ ಒಂದಿದು. ಬೇರೆಯವ್ರಿಗೆ ತೊಂದರೆ ಆಗುವಷ್ಟು ನಾವು ಏನು ಕ್ಲೀನ್ ಇಡೋಕ್ಕೆ ಹೋದ್ರೂ ಕಷ್ಟನೇ, ಎಲ್ಲರಿಗೂ ಕಿರಿಕಿರಿ ಆಗುತ್ತಲ್ಲ. ಸೊ ಸ್ವಲ್ಪ ಎಲ್ಲನೂ ಮ್ಯಾನೇಜ್ ಮಾಡಬೇಕಾಗತ್ತೆ, ಕಂಫರ್ಟು ನೋಡಬೇಕಾಗತ್ತೆ. ಈಗ ನಾನು ಈ ಶೂಗಳನ್ನು ಹೇಗೆ ಎಲ್ಲಿ ಇಡೋದು, ಹೇಗೆ ಇಡೋಕ್ಕಾಗತ್ತೆ ಅಂತ ನೋಡ್ತಾ ಇದ್ದೀನಿ. ಇವುಗಳಲ್ಲಿ ಕೂಡ ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ನಮ್ಮ ಮನೆಯವ್ರ ಆಫೀಸಿಂದ ಬಂದಮೇಲೆ ಮಕ್ಕಳ ಹತ್ರ ಎಲ್ಲ ಕೇಳಿ ಆಮೇಲೆ ಡಿಸೈಡ್ ಮಾಡ್ತೀನಿ. ಆ್ಯಸ್ ಆಫ್ ನಾವು ಏನೇನಿದೆ ಎಲ್ಲವನ್ನು ಕೂಡ ಇಲ್ಲಿ ಏನು ಜೋಡಿಸಿಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಒಂದು ಹೊಸ ಬ್ಲ್ಯಾಕ್ ಶೂ ಇದೆ, ಒಂದು ಶಟ್ಲ್ ಆಡುವಾಗ ನಮ್ಮ ಮನೆಯವ್ರು ಹಾಕ್ಕೊಳ್ಳೋ ಶೂ ಇದೆ, ಆಮೇಲೆ ಒಂದು ನನ್ನ ದೊಡ್ಡ ಮಗನ ಶೂ, ಒಂದು ಹೊಸ ಬ್ಲ್ಯಾಕ್ ಶೂ ಪಾಲಿಷ್ ಇದೆ. ಹಿಂದ್ಗಡೆ ಒಂದು ಹಳೆ ಶೂ ಇಟ್ಟಿದ್ದೀನಿ, ಅದೊಂದು ಡೌಟ್ಫುಲ್ಲು. ಮೇಲಿಟ್ಟಿರೋದ್ರಲ್ಲೂ ಕೂಡ ಲೆಫ್ಟ್ ಇರೋದು ಡೌಟ್ಫುಲ್ಲು, ರೈಟ್ ಇರೋದು ಅದು ಮಗನ ಶೂ, ಅದು ಅವನು ಯೂಸ್ ಮಾಡ್ತಾನೆ. ಅಲ್ಲದೆ ಜಿಮ್ ಬ್ಯಾಗು. ಸದ್ಯ ಇವೆಲ್ಲ ಕೂಡ ಇದರೊಳಗೆ ಹಿಡಿಸಿದೆ ನೋಡಿ. ಈ ಪ್ಲ್ಯಾಂಟ್ ಕೂಡ ತುಂಬ ಧೂಳಾಗಿತ್ತು, ಒರೆಸಿದ್ದಾರೆ. ಆಮೇಲೆ ಈ ಸ್ಟ್ಯಾಂಡ್ ಇದೆ ಅಲ್ವಾ, ಅದು ನಾನೇ ಮಾಡಿದ್ದು, ಏನು ಟಾವೆಲ್ಲಿಂದ. ಅವುಗಳನ್ನೆಲ್ಲ ಸದ್ಯ ಎತ್ತಿಡಬೇಕು ಅಂತ ಅನ್ಕೋತಾ ಇದ್ದೀನಿ. ಆಮೇಲೆ ಈ ಇನ್ವರ್ಟರ್ ಸ್ಟ್ಯಾಂಡ್ ನೋಡಿ ಎಷ್ಟೊಂದು ಕಲೆ ಆಗಿದೆ, ಅದು ಕ್ಲೀನ್ ಮಾಡಿದರೂ ಹೋಗ್ತಾ ಇಲ್ಲ, ಸೋಪ್ ನೀರಲ್ಲಿ ಕ್ಲೀನ್ ಮಾಡಿದ್ರೂ. ಸೊ ಇದನ್ನೆಲ್ಲ ಹೈಡ್ ಮಾಡೋದಕ್ಕೆ ಏನಾದರೂ ಮಾಡಬೇಕು. ಎನಿವೇ ಇಷ್ಟು ಕ್ಲೀನ್ ಆಯ್ತಲ್ಲ, I am happy. ಇದನ್ನು ನೋಡಿ, ಆರ್ಟಿಫಿಷಿಯಲ್ ಪ್ಲ್ಯಾಂಟು ತುಂಬಾ ಇಷ್ಟ ಆಯ್ತು ನನಗದು. ಸೊ ಇದಿದೆ ಅಲ್ಲ, ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೆ, ಇದು ಸ್ವಲ್ಪ ಓವರಾಗಿ ಕಾಣ್ತಾ ಇದೆ. ಸೊ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ. ಇನ್ನು ಈ ಟಿಪಾಯಿ ಮೇಲೆ ಬೇರೆ ಪ್ಲ್ಯಾಂಟ್ ಇಟ್ಟು ಇದನ್ನು ಮೇಲ್ಗಡೆ ಕೀ ಸ್ಟ್ಯಾಂಡ್ ಮೇಲ್ಗಡೆ ಇಡ್ತೀನಿ. ಅಲ್ಲಿ ಆಲ್ರೆಡಿ ಏನಿದೆ ಗೋಲ್ಡನ್ ಬಾಟಲ್ ಮೇಲೆ, ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಎನಿವೇ ಯಾವಾಗ ಮಾಡ್ತೀನೋ ಆಗ ತೋರಿಸ್ತೀನಿ ಬಿಡಿ. ಈಗ ನಾನು ಕಬರ್ಡ್ನ ಮೂಲೆಯಲ್ಲಿ ಒಂದು ಬ್ಯಾಗ್ ಇತ್ತು ನಂದು, ಎಲ್ಲ ಮನೆಯಲ್ಲೂ ಈ ಥರ ಕಬರ್ಡ್ ಒಳಗಡೆ ಇದ್ದೇ ಇರುತ್ತೆ ಅನ್ಕೋತೀನಿ. ಆ ಬಕ್ಸವನ್ನು ಹೊರಗೆ ತಗೊಂಡು ಏನಿದೆ ಏನಿಲ್ಲ ಅಂತ ನೋಡ್ತಾ ಇದ್ದೀನಿ. ನಿಮ್ಗೆ ಗೊತ್ತೇ ಇದೆ, ನಾವು ಮನೆಗೆ ಯಾರಾದರೂ ಬಂದರೆ ಮುತ್ತೈದೆಯರಿಗೆ ಎಲ್ಲ ಈ ಥರ ಏನು ಬ್ಲೌಸ್ ಪೀಸ್ ಕೊಡ್ತೀವಿ. ಅದು ಏನಕ್ಕೋ ಗೊತ್ತಿಲ್ಲ, ಮೊದಲಿಂದ ಒಂದು ಇದು ಮಾಡಿದ್ದಾರೆ, ಗೊತ್ತಿಲ್ಲ ಏನಕ್ಕೆ ಅಂತ. ಈಗ ಆ ಬ್ಲೌಸ್ ಪೀಸಿನ ಬ್ಲೌಸ್ ಯಾರೂ ಹೊಲಿಸ್ಕೊಳ್ಳೋದೇ ಇಲ್ಲ. ಇವನ್ ಈಗ ಮ್ಯಾಚಿಂಗ್ ಬ್ಲೌಸ್ ಕೂಡ ಹೊಲಿಸ್ಕೊಳ್ಳೋದಿಲ್ಲ. ರೆಡಿಮೇಡ್ ಬ್ಲೌಸ್ಗಳು ತುಂಬ ಫ್ಯಾಷನೇಬಲ್ ಬ್ಲೌಸ್ಗಳು ಸಿಗ್ತವೆ. ಆದ್ದರಿಂದ ಇವುಗಳೆಲ್ಲ ಹಾಗೆ ಏನು ಕವರಲ್ಲಿ ಒಳಗಡೆ ಮೂಲೆಯಲ್ಲಿ ಎಲ್ಲೋ ಹಾಗೆ ಇರ್ತವೆ. ಸೊ ನಾನೀಗ ಅವುಗಳನ್ನ ಯೂಸ್ ಮಾಡಿಕೊಂಡು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಹಳ ಸಮಯದ ನಂತರ ಇದನ್ನು ಓಪನ್ ಮಾಡಿದ್ದೀನಿ. ಸೊ ಏನಿದೆ ನನ್ನ ಹತ್ರ ಏನಿಲ್ಲ ಅನ್ನೋದನ್ನು ನೋಡ್ತಾ ಇದ್ದೀನಿ. ಅವುಗಳನ್ನ ಕಲರ್ ವೈಸು ಬೇರೆ ಬೇರೆ ಮಾಡ್ಕೋತಾ ಇದ್ದೀನಿ. ಹಾಗೆ ಕೆಲವು ಸಿಲ್ಕ್ ಮಟೀರಿಯಲ್ ಥರದ್ದು ಶೈನಿಂಗ್ ಬಟ್ಟೆದು ಕೂಡ ಇದೆ, ಅವುಗಳನ್ನು ಕೂಡ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇವುಗಳನ್ನು ಏನು ಮಾಡೋದು, ಈಗ ಬ್ಲೌಸ್ ಅಂತೂ ಹೊಲಿಸ್ಕೊಳ್ಳೋದಿಲ್ಲ ಯಾರು ಕೂಡ. ಸೊ ಆಲ್ಮೋಸ್ಟ್ ಎಲ್ಲ ಹೆಂಗಸರ ಹತ್ರನೂ I think ಇದಕ್ಕಿಂತ ಜಾಸ್ತಿನೇ ಇರ್ಬೋದು. ನಾನು ಎಷ್ಟೊಂದು ಡಿಸ್ಕಾರ್ಡ್ ಅಲ್ಲ ಕೊಟ್ಟಿದ್ದೀನಿ. ಈಗ ಇಷ್ಟು ಉಳ್ಕೊಂಡಿದೆ ಅಲ್ಲ, ಇವುಗಳಲ್ಲೇ ಏನಾದರೂ ಯೂಸ್ ಮಾಡೋಣ ಅಂತ. ಇದು ನೋಡಿ, ಒಮ್ಮೆ ಫ್ಲವರ್ ಶೋಗೆ ಹೋಗಿದ್ವಿ ನಾವು. ಎಲ್ಲದು ಅಬ್ಬಾ ಹೆಸರು ಲಾಲ್ಬಾಗ್ ಅಲ್ಲ, ಹಾಂ ಲಾಲ್ಬಾಗಿಗೆ ಹೋದಾಗ ತೊಗೊಂಡಿದ್ದು. ಆ್ಯಕ್ಚುಲಿ ಅದು ಕಿವಿ ಕವರ್ ಮಾಡ್ಕೊಳ್ತೀವಲ್ಲ ಆ ಥರದ್ದು. ನನ್ನ ಮಗ ನನಗೆ ಬೇಕು ಅಂತ ತೊಗೊಂಡ, ಆಟ ಆಡ್ದ. ಆಮೇಲೆ ಅದು ಎಲ್ಲೋ ಬಿದ್ದಿತ್ತು, ಎಲ್ಲೋ ಹೋಯಿತು, ಆಮೇಲೆ ಅಲ್ಲಿ ಹೋಗಿ ಕೂತಿದೆ. ಇದೊಂದು ಟೇಬಲ್ ಕವರ್ ಆಯಿತಾ, ಡೈನಿಂಗ್ ಟೇಬಲ್ ಕವರು. ಎಷ್ಟು ಇಷ್ಟಪಟ್ಟು ತೊಗೊಂಡಿದ್ದೆ. ಬಟ್ ನಮ್ಮ ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಅದು ಇದು ಚೆಲ್ತಾ ಇರುತ್ತೆ, ಇದು ಮ್ಯಾನೇಜ್ ಆಗಲ್ಲ. ಈಗ ಅದು ಒಳಗಿಟ್ಟಿಟ್ಟು ಒಳಗಡೆ ಒಂದು ಕಲೆ ಬೇರೆ ಆಗಿದೆ. ಸೊ ಆ್ಯಸ್ ಆಫ್ ನಾವು ಹಾಗೆ ಯೂಸ್ ಮಾಡೋಕ್ಕಾಗಲ್ಲ, ಅದನ್ನು ಕೂಡ ಏನಾದರೂ ಚೇಂಜ್ ಮಾಡಿನೇ ಯೂಸ್ ಮಾಡಬೇಕು. ಸೊ ಸದ್ಯಕ್ಕೆ ಅದನ್ನು ಇಡ್ತಾ ಇದ್ದೀನಿ. ವೈಟ್ ಬಟ್ಟೆ ನೋಡಿದ್ರಲ್ವ, ಏನಾದರೂ ಶ್ರೀಖಂಡ ಅದು ಇದು ಮಾಡುವಾಗ ಯೂಸ್ ಮಾಡ್ತೀವಲ್ಲ ಅದು. ಇದು ದೊಡ್ಡ ಬಟ್ಟೆ, ಇದರ ಚಿಕ್ಕ ಪಾರ್ಟನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದಿದೆ ಅಂತ. ಗ್ರೀನ್ ಕಲರ್ದು ಮೂರಿದೆ, ಪರ್ಪಲ್ ಕಲರ್ದಿದೆ, ಬ್ಲೂದಲ್ಲಿ 2-3 ಶೇಡ್ದಿದೆ. I think ಒಂದೆರಡು ಬೀಜ್ ಕಲರ್ ಇದೆ, ಸಿಲ್ಕ್ ಮಟೀರಿಯಲ್ ಇದ್ದಾವೆ, ಪಿಂಕ್ ಇದ್ದಾವೆ. ಸೊ ಇವೆಲ್ಲ ಹಾಗೆ ವೇಸ್ಟ್ ಆಗೋ ಬದಲು ಏನಾದ್ರು ಯೂಸ್ ಮಾಡೋಣ ಅಂತ. ಒಂದೆರಡು ಶರ್ಟ್ ಪೀಸ್ಗಳು ಕೂಡ ಇದೆ. ಸೊ ನಾನು ರೆಡ್ ಬಾರ್ಡ್ರ್ ಹಾಕೋಣ ಅಂತ ಒಂದು ಟಾಪ್ ಇತ್ತಲ್ಲ ಅದನ್ನು ತಂದಿದ್ದೆ. ಬಟ್ ನೋಡೋಣ ಏನು ಮಾಡ್ತೀನಿ ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಈಗ ನಾನು ಸದ್ಯಕ್ಕೆ ಬ್ಲೂ ಕಲರನ್ನು ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, blue colour blouse pieces. So ನಾನು ಅಳತೆ ಅವು ಇವು ನೋಡ್ತಾ ಇದ್ದೀನಿ ಯಾವ ಥರ ಮಾಡ್ಬೋದು ಅಂತ. ಇನ್ಫ್ಯಾಕ್ಟ್ ಏನಂದರೆ ಒಂದು ಕವರ್ ಥರ ಮಾಡಬೇಕು. ಈ ಬ್ಲೂ ಬ್ಲೌಸ್ ಪೀಸು ಅಳತೆ ನೋಡಿಕೊಂಡು ಅದರ ಸುತ್ತಲೂ ಪಿಂಕ್ ಬಾರ್ಡ್ರ್ ಹಾಕ್ಕೊಂಡ್ರೆ ಸ್ವಲ್ಪ ಸ್ಟಿಚ್ ಮಾಡಿ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತಲ್ವ. ಹಾಗೆ ಸ್ವಲ್ಪ ದಿನ ಈ ಏನು ವುಡನ್ ಕಲರ್ ಇದೆಯಲ್ಲ ಅದು ಕೂಡ ಸ್ವಲ್ಪ ಹೈಡ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ನನಗೆ ಮನೆ ಕಲರ್ಫುಲ್ ಆಗಿರಬೇಕು, ತೀರಾ ಎಸ್ಥೆಟಿಕ್ ಅಂತ ಹೇಳ್ಬಿಟ್ಟು ಬರೇ ಒಂದು ಎರಡು ಕಲರ್ ಇರುತ್ತಲ್ಲ, ಒಮ್ಮೆ ನೋಡಿದಾಗ ವಾವ್ ಅನಿಸುತ್ತೆ.
ಕ್ರಮೇಣ ಏನಾಗುತ್ತೆ ಅಂದರೆ ಒಂಥರ ಮೊನೋಟೋನಸ್ ಆಗಿಬಿಡತ್ತೆ. ಅಲ್ಟಿಮೇಟ್ಲಿ ನಮ್ಮ ಲೈಫಲ್ಲಿ ಕಲರ್ಸ್ ಇರಲೇಬೇಕು. ಸೊ ನಾನು ಏನು ಅನ್ಕೋತಾ ಇದ್ದೀನಿ ಅಂದರೆ ಈ ಫಾಯರ್ ಏರಿಯಾ ಮತ್ತು ಲಿವಿಂಗ್ ಏರಿಯಾದಲ್ಲಿ ಬ್ಲೂವನ್ನು ಆ್ಯಡ್ ಮಾಡೋಣ. ಸೊ ಎರಡು ಸೆಟ್ ಮಾಡ್ಕೋಬೇಕು, ಒಂದು ಬ್ಲೂ, ಇನ್ನೊಂದು ಇನ್ಯಾವುದೋ ಒಂದು ಕಲರು, ಗ್ರೀನೋ ಯಾವುದಾದ್ರೂ. ಮಾಮೂಲು ಏನು ನನ್ನ ಫರ್ನಿಚರೆಲ್ಲ ಬ್ಲ್ಯಾಕ್ ಇದೆ, ಆಫ್ ವೈಟ್ ಕಲರಿನ ಗೋಡೆ ಇದೆ, ಅವೆರಡಂತೂ ಇದ್ದೇ ಇರುತ್ತೆ. ಅದು ಬಿಟ್ಟು ಗೋಲ್ಡನ್ ಎಲಿಮೆಂಟ್ಸ್ ಕೂಡ ಇದೆ, ಶೋ ಐಟಮ್ಸಲ್ಲೆಲ್ಲ ಗೋಲ್ಡನ್ ಕಲರ್ಸ್ ಇದೆ. ಸೊ ಅದು ಬಿಟ್ಟು ಇನ್ನೂ ಒಂದು ಎರಡು ಕಲರ್ ನಾನು ಆ್ಯಡ್ ಮಾಡ್ಕೋಬೋದು. ಈ ಗ್ರೀನರಿನೂ ಇದೆ, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಎಲ್ಲ ಗ್ರೀನ್ ಇದೆ, ಆ ಥರ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಮಾಡೋದಕ್ಕೆ ಏನು ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇದೆ. ಮಷಿನನ್ನು ಕೂಡ ತೆಗೆದೆ ಭಾಳ ದಿನ ಆಯಿತು, ಆದ್ದರಿಂದ ಮಷಿನ್ ಯೂಸ್ ಮಾಡ್ಕೊಂಡು ಇದನ್ನೆಲ್ಲ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಳತೆ ನೋಡ್ತಾ ಇದ್ದೀನಿ ನಾನು, ಯಾವುದು ಯಾವುದಕ್ಕೆ ಎಷ್ಟು ಬರುತ್ತೆ ಏನು ಅಂತ. ಈಗ ನೋಡಿದ್ದಾಯ್ತಲ್ವ, ಈಗ ಒಂದು ಮಾರ್ಕ್ ಕೂಡ ಮಾಡಿಟ್ಕೋತೀನಿ ಇದಕ್ಕೆ, ಸೊ that ನನಗೆ ಗೊತ್ತಾಗುತ್ತೆ ಇದು ಎಷ್ಟಕ್ಕೆ ಕಟ್ ಮಾಡ್ಕೋಬೇಕು ಏನು ಅಂತ ಸ್ಟಿಚ್ ಮಾಡುವಾಗ. ಯಾಕೆಂದರೆ ನಾನು ಇಮ್ಮಿಡಿಯೇಟ್ಲಿ ಸ್ಟಿಚ್ ಮಾಡ್ತಾ ಇಲ್ಲ, ಬೇರೆ ಕೆಲಸಗಳಿದ್ದಾವೆ. ಆಮೇಲೆ ಇದು ಸಂಜೆ ಕ್ಲಿಪ್ಪು ನೋಡಿ, ಹೊರಗಡೆ ಇರೋ ಚಪ್ಪಲಿ ಸ್ಟ್ಯಾಂಡಿಂದ ಕೂಡ ಒಟ್ಟು ಇಷ್ಟು ಪೇರ್ ತೆಗೆದಿಟ್ಟಿದ್ದೀನಿ. ಇದರಲ್ಲಿ ಮೂರು ನಂದೇನೆ, ಒಂದು ಮಳೆಗಾಲದ ಚಪ್ಪಲಿ, ಒಂದು ಬೇಸಿಗೆ ಚಪ್ಪಲಿ ಹಾಗೂ ಒಂದು ಬ್ಲೂ ಶೂ, ಇದೆಲ್ಲ ಮೂರು ನಂದು. ಮತ್ತು ಇವೆರಡು ಶೂ ಕೂಡ ಯಾರಿಗೂ ಬೇಡ ಅಂತ ಆಯಿತು, ಅದು ಸಣ್ಣದು ಸೈಜ್ ಅಂತ ಆಯಿತು, ಅವುಗಳನ್ನು ಮೇಡ್ಗೆ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನನ್ನ ಕೈ ಸುಟ್ಕೊಂಡಿದ್ದೀನಿ ಮೊನ್ನೆ ಚಟ್ನಿ ಪುಡಿ ಮಾಡುವಾಗ, ತುಂಬ ಬಿಸಿ ಇತ್ತದು, ಕೈಗೆ ತಾಗ್ಬಿಡ್ತು. ಮಲ್ಕೊಂಡು ಮೊಬೈಲ್ ನೋಡ್ತಾ ಇದ್ದೆ, ಆಗ ಅಲ್ಲಿ ಸ್ವಲ್ಪ ಪೇನ್ ಆಯಿತು, ನೋಡಿದೆ, ನಿಮಗೂ ಕೂಡ ತೋರಿಸೋಣ ಅಂತ. ಸೊ ಸ್ನೇಹಿತರೆ, ಇದು ಮಧ್ಯಾಹ್ನ ಮೇಲಿನ ವಿಡಿಯೋ ಆ್ಯಕ್ಚುಲಿ. ನೆಕ್ಸ್ಟ್ ಡೇ ಒಂದು 2:30 ಆಗಿರ್ಬೋದು, ಸಂಡೇ. ನಾನು ಹೋಗೋಣ ಎಲ್ಲಿಗಾದರೂ ಅಂತ ಅಂದ್ಕೊಂಡೆ. ಎಲ್ಲಿಗಾದರೂ ಇನ್ the sense ಮಾರ್ಕೆಟ್ಗೆ ಒಂದಿಷ್ಟು ಶಾಪಿಂಗ್ ಇತ್ತು. ಯೂಶ್ವಲಿ ಹೋಗೋಕ್ಕೆ ಬೇಜಾರು ನನಗೆ ಆ್ಯಕ್ಚುಲಿ ಹೊರಗೆ, ಆದರೂ ರೆಡಿಯಾಗಿ ಹೊರಗಡೆ ಬಂದೆ. ಕೆಳಗೆ ಬಂದೆ ಆ್ಯಕ್ಚುಲಿ, ನಮ್ಮ ಮನೆಯಿಂದ ಹೊರಗೆ ನೋಡೇ ಇಲ್ಲ ನಾನು. ಮಳೆ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಬಂದು ನೋಡಿದರೆ ಮಳೆ ಶುರುವಾಗಿದೆ. ಸೊ ಈ ಮಳೆ ಕೂಡ ನಾನು ಹೊರಗಡೆ ಹೋಗೋದು ಇಷ್ಟ ಇಲ್ಲ ಅನಿಸುತ್ತೆ ನೋಡಿ. ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಮನೆಯಿಂದ ನೋಡಿದಾಗ ಮಳೆ ಇದ್ದಿದ್ದು ಗೊತ್ತಾಗಲೇ ಇಲ್ಲ, ಸಣ್ಣಗೆ ಬರ್ತಾ ಇತ್ತೋ ಏನೋ. ಇಲ್ಲಿ ಬಂದು ನೋಡಿದರೆ ಮಳೆ. ಈಗ ಛತ್ರಿ ತಂದಿಲ್ಲ ನಾನು, ಹಾಗಾಗಿ ಹೋಗೋ ಹಾಗಿಲ್ಲ. ಸೊ ಹಾಗೇನು ಪೋಸ್ಟ್ಪೋನ್ ಮಾಡ್ತಾಯಿದ್ದೀನಿ, ಇನ್ನೊಮ್ಮೆ ಹೋದ್ರಾಯಿತು ಅಂತ ಹಾಗೆ ವಾಪಸ್ ಹೋದೆ. ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ಎಷ್ಟೊತ್ತಿಗೆ ಮಳೆ ಬರುತ್ತೆ ಎಷ್ಟೊತ್ತಿಗಿಲ್ಲ ಅನ್ನೋದೇ ಗೊತ್ತಾಗಲ್ಲ. ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ಮಂಡೇ. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೆ, ನನ್ನ ಮಗ ಈಗ ದೂರ ಹೋಗ್ತಾ ಇಲ್ಲ, ಇಲ್ಲೇ ಬೆಂಗಳೂರಲ್ಲೇ ಕಾಲೇಜಿಗೆ ಹೋಗೋದಕ್ಕೆ ಒಪ್ಕೊಂಡಿದ್ದಾನೆ ಅಂತ. ಸೊ ನಾವು ಆ ಕಾಲೇಜಿಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇನ್ನೂ ಸಬ್ಮಿಟ್ ಮಾಡಿರಲಿಲ್ಲ.
ಇವತ್ತು ಆ ಕೆಲಸವನ್ನು ಮುಗಿಸ್ಬಿಡೋಣ ಅಂತ ನಾನು ಮತ್ತು ನನ್ನ ಮಗ ಇಬ್ಬರು ಕೂಡ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆನ್ the way actually ಇದು ವರ್ಕಿಂಗ್ ಡೇ, ಮಂಡೇ ಆಫ್ಟರ್ನೂನು ಆದರೂ ಕೂಡ ನೋಡಿ ರಶ್ ಇದ್ದೇ ಇದೆ. ಟ್ರಾಫಿಕ್ಕು ಬೆಂಗಳೂರಲ್ಲಿ ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಆಲ್ರೆಡಿ ಮೆಟ್ರೋ ಬಂತು, ಎಷ್ಟೊಂದು ರೂಟ್ಗಳು ಮೆಟ್ರೋದಲ್ಲಿ ಕವರ್ ಆಗಿದ್ದಾವೆ. ಮೆಟ್ರೋ ಕೂಡ ರಶ್ಶೇ ಇರುತ್ತೆ, ಬಟ್ ರೋಡ್ಗಳು ಕೂಡ ರಶ್ಶೇ ಇರುತ್ತೆ. ಎನಿವೆ, ಈಗ ನಾವಿಬ್ಬರು ಆಟೋದಲ್ಲಿ ಹೋಗ್ತಾ ಇದ್ವಿ. ಒಂದು 15 ಮಿನಿಟ್ಸ್ ದಾರಿ ನಮ್ಮ ಮನೆಯಿಂದ. ಆ ಕೆಲಸ ಕೂಡ ಮುಗಿಸ್ಕೊಂಡ್ಬಿಡ್ತೀವಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗಿದು ಇಷ್ಟ ಆಯಿತು ಅನ್ಕೋತೀನಿ. ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.